ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಮಳೆ ಇದೆ, ಹೊಳೆ ಇದೆ ಅನ್ನೋದಿಲ್ಲಿ ಕಾಣಿಸ್ತಾ ಇದೆ. ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡು ಈ ವಿಡಿಯೋ ಮುಂದುವರಿಸ್ತಾ ಇದ್ದೀನಿ. ನಿಮಗೆ ಈ ವರ್ಷದ್ದು ಮಳೆ ವಿಡಿಯೋ ಆಲ್ರೆಡಿ ನಿಮಗೆ ಒಂದು ವಿಡಿಯೋನ ನಾನು ಅಪ್ಡೇಟ್ ಮಾಡಿದ್ದೆ. ಮೃಗಶಿರ ಮಳೆ ಆರಂಭದಲ್ಲಿ ನಮ್ಮ ಭಾಗದಲ್ಲಿ ಅಬ್ಬರಿಸಿ ಹೇಗೆ ಹೊಯ್ದಿತ್ತು ಅನ್ನೋದನ್ನ ನಾನು ನಿಮಗೆ ವಿಡಿಯೋ ಮೂಲಕ ತೋರಿಸಿದ್ದೆ. ಅಷ್ಟು ನಂತರ ಆರಿದ್ರ ಮಳೆ ಅದು ಕೂಡ ಚೆನ್ನಾಗಾಯಿತು. ಇವಾಗ ಪುನರ್ವಸು ಮಳೆ ಪುನರ್ವಸು ಮಳೆ ಕೂಡ ಭಾರಿ ಚೆನ್ನಾಗಿ ಸುರಿತಾ ಇದೆ. malenadu ಭಾಗದಲ್ಲಿ, ಅದರಲ್ಲೂ ಕೊಡಗುದಿಂದ ಹಿಡಿದು uttara kannada ತನಕ ಒಳ್ಳೆ ಮಳೆ ಆಗ್ತಾ ಇದೆ. ಮಳೆಯಿಂದಾಗಿ ನದಿಗಳೆಲ್ಲ ತುಂಬಿದೆ, ಹಳ್ಳ ಕೊಳ್ಳ ಎಲ್ಲ ಉಕ್ಕಿ ಹರಿದು ಕೆಂಪು ನೀರು ಬರ್ತಾ ಇದೆ. ಅದರಲ್ಲೂ ನಮ್ಮ ಉತ್ತರ ಕನ್ನಡದ aghanashini ಇರ್ಬೋದು, ಕಾಳಿ, ಗಂಗಾವಳಿ ಇರ್ಬೋದು, ಶರಾವತಿ ಇರ್ಬೋದು, ಎಲ್ಲ ನದಿಗಳು ಕೂಡ ಉಕ್ಕಿ ಈ ಬೃಹತ್ ಗಾತ್ರದಲ್ಲಿ ಹರಿತಾ ಇದೆ. ಆ ಮಳೆ ಈಗ ಯಾವ ರೀತಿ ಸುರಿತಾ ಇದೆ, ನಮ್ಮ aghanashini ಹೇಗೆ ಹರಿತಾ ಇದೆ ಅನ್ನೋದನ್ನ ತೋರಿಸೋಣ ಅಂತ ಹೇಳಿ ನಿಮಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, aghanashini ನದಿಯ ಹತ್ತಿರಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಬನ್ನಿ, aghanashini ನದಿಯನ್ನು ನೋಡ್ಕೊಂಡು ಬನ್ನಿ. ನಿಮಗೆ ಇಲ್ಲಿ ತೋಟಪಟ್ಟಿಗಳು ಕಾಣಿಸ್ತಾ ಇರ್ಬೋದು. ತೋಟಪಟ್ಟಿಯ ಆಚೆಗೆ ಚಿಕ್ಕದಾಗಿ ಕೆಂಪು ನೀರು ನಿಮಗೆ ಹರಿದು ಹೋಗ್ತಾ ಇರೋದು ನಿಮಗೆ ಕಾಣಿಸ್ತಾ ಇರ್ಬೋದು. ಝೂಮ್ ಮಾಡ್ತೀನಿ ನೋಡಿ. ಇದು ನೋಡಿ, ಇದು aghanashini ನದಿ. ಇಲ್ಲಿ ಇಲ್ಲಿ ಕೆಂಪದಾಗಿ ಕಾಣಿಸ್ತಾ ಇದೆಯಲ್ಲ, ಇದು aghanashini ನದಿ. ಕಳೆದ ಮೂರ್ನಾಲ್ಕು ದಿನಗಳ ಈಚೆಗೆ ಮಳೆಯ ಪ್ರಮಾಣ ಜಾಸ್ತಿ ಆಗಿದೆ. ಅದರಿಂದಾಗಿ ಈ ನದಿ ಸ್ವಲ್ಪ ವಿಸ್ತಾರವಾಗಿ ತನ್ನ ಗಾತ್ರವನ್ನು ಹೆಚ್ಚಿಸಿಕೊಂಡು ಹರಿದು ಹೋಗ್ತಾ ಇದೆ. ಅದರಲ್ಲೂ uttara kannada ಜಿಲ್ಲೆಯ Sirsi ಇರ್ಬೋದು, siddapur ಇರ್ಬೋದು, ಯಲ್ಲಾಪುರ ಇರ್ಬೋದು, ಕುಮಟಾ ಇರ್ಬೋದು, ಹೀಗೆ ಭಾಗಗಳಲ್ಲಿ ಮಳೆ ಬರ್ತಾ ಇರೋ ಕಾರಣ ನದಿ ಉಕ್ಕಿ ಹರಿತಾ ಇದೆ. ನದಿಗಳು ತುಂಬ ಜಾಸ್ತಿ ಆಗ್ತಾ ಇದೆ. ನೋಡಿ, ಇಲ್ಲಿ ನದಿ ಇವಾಗ ಗದ್ದೆಗಳನ್ನು ಆವರಿಸಿಕೊಂಡು ಹರಿಲಿಕ್ಕೆ ಮುಂದಾಗ್ತಾ ಇದೆ. ಅದರ ಬುಡಕ್ಕೆ ನಾವು ಹೋಗಿ ಬರೋಣ ಬನ್ನಿ.
ಮೂರು ವರ್ಷಗಳ ಹಿಂದೆ ಅಘನಾಶಿನಿಯ ನದಿಯ ನೀರು ಈ ಕಟ್ಟೆಯ ಮೇಲ್ಗಡೆ ಎಲ್ಲ ಬಂದಿತ್ತು. ಇದು ಭಾರೀ ಪ್ರಮಾಣದ ಪ್ರವಾಹ ಅಂತ ಕರೆಸ್ಕೊಂಡಿತ್ತು. ನೈನ್ಟೀನ್ ಸಿಕ್ಸ್ಟೀಸಲ್ಲಿ ಒಮ್ಮೆ ಮಹಾಪೂರ ಅಥವಾ ಮಹಾಪ್ರವಾಹ ಬಂದಾಗ ಈ ಮಟ್ಟಕ್ಕೆ ಬಂದಿತ್ತಂತೆ. ಅದಾಗಿ ಹೆಚ್ಚು ಕಡಿಮೆ ಅರವತ್ತು ವರ್ಷಗಳು, ಆರು ದಶಕಗಳು ಕಳೆದವು. ಅರವತ್ತು ವರ್ಷಗಳಿಗೆ ಈ ಮಟ್ಟವನ್ನು ತಲುಪಿತ್ತು. ನಮ್ಮ ಹಿರಿಯರು ಒಂದು ಮಾತನ್ನು ಹೇಳ್ತಿದ್ರು, ಇತಿಹಾಸ ಮರುಕಳಿಸುತ್ತೆ, ಪ್ರತಿ ಅರವತ್ತು ವರ್ಷಕ್ಕೋ ಅಥವಾ ಎಪ್ಪತ್ತು ವರ್ಷಕ್ಕೋ ಒಮ್ಮೆ ಇತಿಹಾಸದ ಚಕ್ರ ಅನ್ನೋದು ಒಂದು ರೌಂಡ್ ಹಾಕತ್ತೆ. ಆಗೆಲ್ಲ ಹಿಂದೆ ಏನು ಘಟನೆಗಳು ಜರುಗಿತ್ತೋ ಅದು ಮರಳಿ ನಡೆಯುತ್ತೆ ಅಂತ. ನೈನ್ಟೀನ್ ಸಿಕ್ಸ್ಟೀಸಲ್ಲಿ ನಡೆದಂತಹ ಪ್ರವಾಹ, ಬಂದಂಥ ಪ್ರವಾಹ ಇವಾಗ ಕೂಡ ಬಂದಿದ್ದು ಒಮ್ಮೆ ಒಂದು ಕಾಲಚಕ್ರ, ಒಂದು ಇತಿಹಾಸ ಮರುಕಳಿಸ್ತು ಅನ್ನೋ ಮಾತಿಗೆ ಪ್ರೇರಕ ಆಯಿತು ಅಂತ ಹೇಳ್ಬೋದು. ನೀವು ಇತಿಹಾಸದ ಪುಟಗಳನ್ನು ಮೆಲುಕು ಹಾಕಿದರೆ ಕೆಲವು ಘಟನೆಗಳಿಗೆ ಬಹುದೊಡ್ಡ ಲಿಂಕ್ ಇರುತ್ತೆ. ನೈನ್ಟೀನ್ ಸಿಕ್ಸ್ಟೀಸಲ್ಲಿ ನಿಮಗೆ ಭಾರತದಲ್ಲಿ ಬಹಳಷ್ಟು ದೊಡ್ಡ ಪ್ರಮಾಣದ ಪ್ರವಾಹ ಬಂದಿತ್ತು ಅಂತ ಹೇಳ್ತಾರೆ. ಅದಕ್ಕೂ ಮೊದಲು ಬರಗಾಲ ಬಂದಿತ್ತು ಅಂತ ಹೇಳ್ತಾರೆ. ಬರಗಾಲದ ಆಸುಪಾಸಿನಲ್ಲೇ ಒಂದು ದೊಡ್ಡ ಪ್ರವಾಹ ಬರುತ್ತೆ. ಅದರ ಜೊತೆಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಸಂಗತಿ ಅಂತಂದರೆ, ಆ ಸಂದರ್ಭಗಳಲ್ಲಿ ಈ ಬಿದಿರು ಅಂತ ಏನು ಹೇಳ್ತಾರೆ, ಬ್ಯಾಂಬು, ಬಿದಿರಿಗೆ ಕಟ್ಟೆ ಬಂದಿತ್ತು. ಕಟ್ಟೆ ಬಂದಿತ್ತು ಅಂದರೆ ಒಂದು ಬಿದಿರಿನ ಆಯಸ್ಸು ಅರವತ್ತು ವರ್ಷ, ಸಿಕ್ಸ್ಟಿ ಇಯರ್ಸ್ಗೆ ಒಂದು ಬಿದಿರಿನ ಆಯಸ್ಸು. ಬಿದಿರೇನು ಗಡ್ಡೆ ಇರುತ್ತಲ್ಲ, ಅದು ಅರವತ್ತು ವರ್ಷಕ್ಕೆ ಒಮ್ಮೆ ಸಂಪೂರ್ಣವಾಗಿ ಬೆಳೆದು ಹೂವನ್ನು ಬಿಟ್ಟು ನಂತರ ಬಿದಿರಿನಲ್ಲಿ ಅಕ್ಕಿ ಅಂತ ಆಗಿ ಆ ನಂತರ ಅದು ಒಮ್ಮೆ ಜೀವವನ್ನು ಕಳ್ಕೊಳ್ಳುತ್ತೆ. ಕಳೆದುಕೊಂಡ ನಂತರ ಅದರ ಬೀಜಗಳು ಸಸಿಯಾಗಿ ಬೆಳೆದು ನಿಲ್ಲೋಕ್ಕೆ ಒಂದರಿಂದ ಎರಡು ವರ್ಷ ತಗೊಳುತ್ತೆ. ನೈನ್ಟೀನ್ ಸಿಕ್ಸ್ಟೀಸಲ್ಲಿ ಆ ದಶಕದಲ್ಲಿ ಬಿದಿರು ಹೂ ಬಿಟ್ಟಿತ್ತು ಅಂತ ಹೇಳ್ತಾರೆ. ನಂತರ ಕಳೆದ ಮೂರ್ನಾಲ್ಕು ವರ್ಷಗಳ ಹಿಂದೆ ನಮ್ಮ ಭಾಗದಲ್ಲಿ ಬಿದಿರು ಹೂ ಬಿಟ್ಟಿತ್ತು. ಅದರ ಆಸ್ಪಾಸ್ನಲ್ಲೇ ನಮ್ಮಲ್ಲಿ ಒಂದು ವರ್ಷ ನೀರಿಗೆ ತುಂಬ ತತ್ವಾರ ಉಂಟಾಗಿತ್ತು. ಅದರ ಬೆನ್ನಲ್ಲೇ ಮಹಾ ಪ್ರವಾಹ ಕೂಡ ಬಂದಿತ್ತು. ಸೊ ಆ ನಂತರ ಮಳೆಯ ಪ್ರಮಾಣ ಕೂಡ ಜಾಸ್ತಿ ಆಗ್ತಾ ಇದೆ. ಅಂತಹ ಒಂದು ಇತಿಹಾಸದ ಸಂಗತಿ ಇವಾಗಲೂ ಕೂಡ ಮುಂದುವರಿತಾ ಇರೋದನ್ನ ನೀವು ಗಮನಿಸ್ಬೋದು. ನೋಡಿ, ನದಿಯ ನೀರು ಇಲ್ಲಿ ತನಕ ಬಂದಿದೆ ಇವಾಗ.
ಇದು aghanashini ನದಿ, ನದಿಯ ಮೂಲ, ನದಿಯ ಮೂಲ ಹರಿವು ಅಂತ ಏನು ಹೇಳ್ತಾರಲ್ಲ ಅದು ಇಲ್ಲಿದೆ. ಅಲ್ಲಿ ಮಧ್ಯದಲ್ಲಿ ಅದರ ಹರಿವಿದೆ. ಅದು ತುಂಬ ಅಲ್ಲಿ ನೀರನ್ನೆಲ್ಲ ತುಂಬಿಕೊಂಡು ಅಲ್ಲಿಂದ ಆಚೆಗೆ ಈ ಗದ್ದೆಯ ತನಕ ಇಲ್ಲಿಗೆ ಬಂದಿದೆ. ಇಲ್ಲಿಂದ ಈ ನದಿ ಇದೆಲ್ಲ ತುಂಬಿಕೊಂಡು ಇಲ್ಲೆಲ್ಲ ತುಂಬಿಟ್ಟು ನಿಮಗೆ ಇಲ್ಲಿ ಮೇಲ್ಗಡೆ ಈ ಅಡಿಕೆ ಗಿಡಗಳೇನು ಕಾಣಿಸ್ತಾ ಇದೆಯಲ್ಲ ಅಲ್ಲಿ ತನಕ ಬರುತ್ತೆ. ಆವಾಗ ಅದೆಷ್ಟು ಪ್ರಮಾಣದಲ್ಲಿ ಮಳೆ ಆಗಬಹುದು ಅಥವಾ ಯಾವ ಪ್ರಮಾಣದಲ್ಲಿ ನೀರು aghanashini ನದಿಗೆ ಸೇರಬಹುದು ಅಂತ ನೀವೇ ಊಹೆ ಮಾಡ್ಕೊಳ್ಳಿ. ಇದು ನೋಡಿ, ಇದು ಇವತ್ತಿನ aghanashini ನದಿಯ ನೀರಿನ ಮಟ್ಟ. ಇದು ನೋಡಿ, ಇವತ್ತು ನದಿ ನೀರು ಎಲ್ಲಿ ತನಕ ಬಂದಿದೆ ಅಂತ ನಿಮಗೆ ಕಾಣಿಸ್ತಾ ಇರ್ಬೋದು. ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ಈ ಜಾಗದಲ್ಲಿ ಅಲ್ಲಿ ನಿಂತು ವಿಡಿಯೋ ಮಾಡಿದ್ದೆ. ಇವಾಗ ಅಲ್ಲೆಲ್ಲ ನೀರು ತುಂಬಿಕೊಂಡಿದೆ. ಸೊ ನೀರಿನ ಪ್ರಮಾಣ ತುಂಬ ಜಾಸ್ತಿ ಇದೆ. ನೀವು ನೋಡ್ಬೋದು ಅಲ್ಲಿ ನದಿಯ ಸೆಳವು ಎಷ್ಟು ವೇಗವಾಗಿದೆ ಅಂತ. ನದಿಯ ನೀರು ಈ ಮಟ್ಟದ ತನಕ ಬಂದಿತ್ತು ಅಂತ ಹೇಳ್ತಾರೆ. ಕಳೆದ ವಾರ ಈ ಹಂತಕ್ಕಿತ್ತು, ಈ ವಾರ ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಇವತ್ತು, ನಾಳೆ, ನಾಡಿದ್ದು ಅಪ್ ಟು ಹದಿನೆಂಟನೇ ತಾರೀಕು ತನಕ ಮಳೆ ಅಲರ್ಟ್ ಕೊಟ್ಟಿದ್ದಾರೆ. ಸೊ ನದಿ ಇನ್ನಷ್ಟು ಮೇಲೆ ಬರಬಹುದು. ಇಲ್ಲೇ ಮೇಲ್ಗಡೆ ತೋಟ ಇದೆ, ನಮ್ಮದೇ ತೋಟ ಇದೆ, ತೋರಿಸ್ತೀನಿ. ಈ ತೋಟದ ತನಕ ಬರುತ್ತೆ. ತುಂಬ ದೊಡ್ಡ ಪ್ರವಾಹ ಆದರೆ ಆ ತೋಟದ ತನಕ ಬರುತ್ತೆ. ಈ ವರ್ಷ ನೋಡೋಣ, ಗಾಳಿ ಅಬ್ಬರಕ್ಕೆ ಅಡಿಕೆ ಮರಗಳು ಹೇಗೆ ತಲೆಬಾಗಿ ನಿಂತಿದೆ ನೋಡಿ. ಇಲ್ಲೆಲ್ಲ ಬರುತ್ತೆ ಮಳೆ ನೀರು, ಹೊಳೆ ನೀರು. ಅಲ್ಲಿ ಹೋಗಿ ಬರೋಣ ಬನ್ನಿ. ಇನ್ನು ಮುಂದೆ ಎಷ್ಟು ತುಂಬಿಕೊಂಡಿದೆ ಏನು ಅನ್ನೋದನ್ನೆಲ್ಲ ನೋಡ್ಕೊಂಡು ಬರೋಣ. ಇದು ನೋಡಿ, aghanashini ನದಿಯ ನೀರು ಇಲ್ಲಿ ತನಕ ಬಂದಿದೆ. ಇಲ್ಲಿ ಈ ಜಾಗದ ಮೇಲೆಲ್ಲ ಬರುತ್ತೆ. ಒಂದೇ ಸಮನೆ ಮಳೆ ಆದರೆ ಇಷ್ಟು ನೀರು ಬರ್ಬೋದು, ಆದರೆ ಬಿಟ್ಟು ಬಿಟ್ಟು ಮಳೆ ಆಗ್ತಾ ಇದೆ. ಬಟ್ ಭೂಮಿ ತುಂಬ ನೀರು ಕುಡ್ದಿದೆ, ಹಾಗಾಗಿ ಈ ಪ್ರವಾಹ ಬರುವ ಸ್ಪೀಡು ಇನ್ನೂ ಜಾಸ್ತಿ ಆಗುತ್ತೆ. ಚಿಕ್ಕ ಮಳೆಗೂ ತುಂಬ ನೀರು ಬರುತ್ತೆ ಅನ್ನೋ ಹಂಗೆ ಆಗತ್ತೆ. ನೋಡಿ, ಇಲ್ಲೆಲ್ಲ ನೀರು ತುಂಬಿಕೊಂಡಿದೆ. ಇವೆಲ್ಲ ವಾಟೆ ಮಟ್ಟಿಗಳು, ಬಿದಿರಿನ ಸಹೋದರ ಸಂಬಂಧಿ ಗಿಡ ಇದು. ವಾಟೆ ವಾಟೆ ಅಂತ ಹೇಳ್ತಾರೆ. ಈ ನದಿಗಳು ಮಣ್ಣು ಕೊಚ್ಕೊಂಡು ಹೋಗೋದನ್ನ ತಡೆಯುವ ಕಾರ್ಯವನ್ನು ಇವು ಮಾಡ್ತವೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಅಘನಾಶಿನಿಯ ನೀರಿನ ಮಟ್ಟ ಇದು. ಅಲ್ಲಿ ತೆಂಗಿನಕಾಯಿ ಯಾವ ರೀತಿ ತೇಲ್ಕೊಂಡು ಹೋಗ್ತಾ ಇದೆ ಅನ್ನೋದನ್ನ ಕೂಡ ನೀವು ಗಮನಿಸ್ಬೋದು. ಕೆಳಗಡೆ ಹೊಸಗದ್ದೆ ಅಂತ ಒಂದು ಊರಿದೆ, ಅಲ್ಲೊಂದು ಬ್ರಿಡ್ಜು. ಈ ಸಂದರ್ಭದಲ್ಲಿ ನಾವು ಅಲ್ಲಿಗೆ ಹೋದರೆ ತುಂಬ ಜನ ಆ ಬ್ರಿಡ್ಜಿನ ಮೇಲೆ ನಿಂತುಬಿಟ್ಟು ಈ ನದಿಯಲ್ಲಿ ತೇಲ್ ಬರುವಂತಹ ತೆಂಗಿನಕಾಯಿಗಳನ್ನು ಹಿಡಿಯುವ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಅವರು ತೆಂಗಿನಕಾಯಿಯನ್ನು ನದಿಯ ಹರಿದು ಹೋಗುವಂಥದ್ದನ್ನ ಹಿಡಿದು ಒಂದು ಅಂದರೆ ಉದ್ದದೊಂದು ಗಳ ಗಳ ಅಂತ ನಾವೇನು ಹೇಳ್ತೀವಿ, ಅದಕ್ಕೆ ಕತ್ತಿಯನ್ನು ಕಟ್ಟಿಕೊಂಡು ತೆಂಗಿನಕಾಯಿ ಹರಿದು ಹೋಗುವ ಸ್ಪೀಡಿಗೆ ತಕ್ಕಂತೆ ಚಕ್ಕನೆ ಕತ್ತಿಯನ್ನು ಬೀಸಿ ಕಾಯಿಯನ್ನು ಹಿಡಿದು ಅದನ್ನ ಸಂಗ್ರಹಿಸಿ ನಂತರ ಅದನ್ನ ಮಾರಾಟ ಮಾಡ್ತಾರೆ. ಇವಾಗ ನಿಮಗೆಲ್ರಿಗೂ ಗೊತ್ತೇ ಇದೆ, ತೆಂಗಿನಕಾಯಿಗೆ ತುಂಬ ದರ ರೇಟ್ ಬಂದಿದೆ. ಅದಕ್ಕೆ ತಕ್ಕಂಗೆ ಇವರು ಈ ಕೆಲಸವನ್ನು ಮಾಡಿ, ಸ್ವಲ್ಪ ಅಪಾಯಕಾರಿ ಕೆಲಸ ಇದು, ಆದರೂ ಕೂಡ ಅದನ್ನ ಮಾಡಿಬಿಟ್ಟು ದುಡ್ಡನ್ನು ಸ ಮಾಡ್ಕೊಳ್ಳೋ ಒಂದು ಕಾರ್ಯದಲ್ಲಿ ನಿರತರಾಗಿರ್ತಾರೆ. ನೋಡಿ, ಇಲ್ಲೊಂದು ಚಿಕ್ಕದು ಫುಟ್ ಬ್ರಿಡ್ಜ್ ಇದೆ, ಅಲ್ಲಿ ಕೂಡ ನೀರು ಬಂದಿದೆ. ನೋಡಿ, ಇಲ್ಲೆಲ್ಲ ನೀರು ತುಂಬಿಕೊಂಡಿದೆ. ಇದೊಂದು ಚಿಕ್ಕ ಕಿರುಹಳ್ಳ, ಇದೆಲ್ಲ ನೀರು ತುಂಬಿಕೊಂಡಿದ್ದು ನೀವು ಗಮನಿಸ್ ಗಮನಿಸ್ತಾ ಇರ್ಬೋದು. ಇಲ್ಲೆಲ್ಲ ನೀರು ತುಂಬಿದೆ. ಇಲ್ಲಿ ಇದ್ರ ಮೇಲೆಲ್ಲ ಬರುತ್ತೆ, ಇನ್ನೊಂದೆರಡು ದಿನದಲ್ಲಿ ಬರ್ಬೋದು, ಅಥವಾ ಇವತ್ತೇ ಬಂದರೂ ಬರ್ಬೋದು, ನೋಡೋಣ.
ನೋಡಿ, ಇದು ಹೊಸಗದ್ದೆ ಬ್ರಿಡ್ಜಿನ ಮೇಲಿರುವ ದೃಶ್ಯ ಇದು. siddapura ತಾಲೂಕಿನ ಹೊಸಗದ್ದೆ ಗ್ರಾಮ ಏನಿದೆ kansuru ಇಂದ ಮುಂದೆ, ಅಲ್ಲಿ aghanashini ನದಿ ಈ ಮಟ್ಟದಲ್ಲಿ ಹೋಗ್ತಾ ಇದೆ. ಇಲ್ಲಿ ತುಂಬ ಮಳೆ ಆದರೆ ಈ ಸೇತುವೆ ಮೇಲೆ ಕೂಡ ನೀರು ಬರುತ್ತೆ. ಇವಾಗ ಇಷ್ಟಿದೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಮಳೆ ಇದೆ, ಹೊಳೆ ಇದೆ ಅನ್ನೋದಿಲ್ಲಿ ಕಾಣಿಸ್ತಾ ಇದೆ. ಹತ್ತೊಂಬತ್ತು ನೂರ ಅರವತ್ತರ ದಶಕದಲ್ಲಿ ಅಂದಿನ ಮಂತ್ರಿಯಾಗಿರ್ತಕ್ಕಂತಹ ರಾಮಕೃಷ್ಣ ಹೆಗಡೆ ಅವರು ಮುತುವರ್ಜಿ ವಹಿಸಿ uttara kannada ಜಿಲ್ಲೆಯಲ್ಲಿ ಹಲವು ಸೇತುವೆಗಳ ನಿರ್ಮಾಣ ಮಾಡಿದ್ರು. ಅಂತಹ ಸೇತುವೆಗಳಲ್ಲಿ ಒಂದು ಈ ಹೊಸಗದ್ದೆ ಸೇತುವೆ. ತುಂಬ ಮಳೆ ಆದರೆ ಈ ಸೇತುವೆ ಮೇಲೆ ಕೂಡ ನೀರು ಬರುತ್ತೆ. ಆದರೆ ಇವತ್ತು ತುಂಬ ಕೆಳ ಮಟ್ಟದಲ್ಲಿದೆ. ಸೊ ಅಷ್ಟೇನು ಅಪಾಯಕರವಾದಂತಹ ಪರಿಸ್ಥಿತಿ ಇಲ್ಲ ಅಂತ ಹೇಳ್ಬೋದು. ನೀವೇ ನೋಡ್ತಾ ಇದ್ದೀರಿ ನೋಡಿ, ಇಲ್ಲಿ ಎಷ್ಟಿದೆ ಅಂತ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸದ್ಯಕ್ಕೆ ಇಷ್ಟಿದೆ. ಇದು ನೋಡಿ, ಇದು siddapura ತಾಲೂಕಿನ ಮಾರಿಗದ್ದೆ ಅಂತ ಬ್ರಿಡ್ಜು. ಈ marigadde bridge ಭಾಗದಲ್ಲಿ aghanashini ನದಿಯ ನೀರಿನ ಪ್ರಮಾಣ ಇಷ್ಟಿದೆ ನೋಡಿ. ನದಿ ಸ್ವಲ್ಪ ನದಿಯ ಪ್ರಮಾಣ ಇಷ್ಟಿದ್ದಿದ್ದು ನೋಡಿ. ಕೆಲವು ವರ್ಷಗಳ ಹಿಂದೆ, ಅಂದರೆ ಎರಡು ಮೂರು ವರ್ಷದ ಹಿಂದೆ ಈ ಈ ಸೇತುವೆಗೆ ನೀರು ತಾಗ್ತಾ ತಾಗ್ತಾ ಹೋಗಿ ಹೋಗಿತ್ತು, ಅಷ್ಟು ಹೈಟಲ್ಲಿ ಬಂದಿತ್ತು. ಇವಾಗ ಇಷ್ಟಿದೆ. ಇದು ನೋಡಿ, ನದಿಯ ಮಟ್ಟ ಇಲ್ಲಿದೆ. ಇದೇ ಜಾಗದಲ್ಲಿ ಮಾರಿಗದ್ದೆ ಜಾಕ್ವೆಲ್ ಇದೆ. Sirsi ನಗರಕ್ಕೆ ನೀರನ್ನು ಒಯ್ಯುವಂತಹ ಸ್ಥಳ ಅದು. ನೀವೇನು ನೋಡ್ತಾ ಇದ್ದೀರಾ, ಇದೇ ಮಾರಿಗದ್ದೆ ಜಾಕ್ವೆಲ್ ಪ್ರದೇಶ. ಇಲ್ಲಿ ನೀರಿನ ಪ್ರಮಾಣ ಇಷ್ಟಿದೆ ನೋಡಿ.
ಗೆಳೆಯರೇ, ಇದಾಗಿತ್ತು ಮಳೆಯ ಲೇಟೆಸ್ಟ್ ವಿಡಿಯೋ. ನಿಮಗೆ ನಮ್ಮ ಭಾಗದಲ್ಲಿನ aghanashini ನದಿಯ ನೀರಿನ ಪ್ರಮಾಣವನ್ನು ತೋರಿಸಿದ್ದೀನಿ. ಅದೇ ರೀತಿ hosagadde bridge ಇರ್ಬೋದು, marigadde bridge ಇರ್ಬೋದು, ಈ ಭಾಗದಲ್ಲಿ ನದಿ ಯಾವ ರೀತಿ ಕಾಣುತ್ತೆ ಇತ್ಯಾದಿ ವಿವರಗಳನ್ನೆಲ್ಲ ನಿಮಗೆ ಕಟ್ಟಿಕೊಡುವ ಪ್ರಯತ್ನ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಗೆಳೆಯರ ಜೊತೆಗೆ ಹಂಚ್ಕೊಳ್ಳಿ. ಇನ್ನಷ್ಟು ಹೊಸ ವಿಡಿಯೋದೊಂದಿಗೆ ನಿಮ್ಮ ಎದುರು ಬರ್ತೀನಿ. ಅಲ್ಲಿವರೆಗೆ ಧನ್ಯವಾದ. ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ, ಹ್ಯಾಪಿಯಾಗಿರಿ, ಬೇರೆಯವ್ರನ್ನೂ ಖುಷಿಯಿಂದ ಇಡುವ ಪ್ರಯತ್ನ ಕೈಗೊಳ್ಳಿ. Thank you, bye bye.